ಓಂ ನಮೋ ಭಗವತೆ ವಾಸುದೇವಾಯ. Hare Krishna. ಈಗ ನಾವು ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 15ನೇ ಅಧ್ಯಾಯದಲ್ಲಿದ್ದೇವೆ. ಇಲ್ಲಿ ವಿಷಾದದಿಂದ ತುಂಬಿದಂತಹ ಅರ್ಜುನ ಯುಧಿಷ್ಠಿರನ ಪ್ರಶ್ನೆಗೆ ಉತ್ತರಿಸ್ತಾ ಇದ್ದಾನೆ. ಆತ ಶ್ರೀಕೃಷ್ಣನ ಅಂತರ್ಧಾನದ ಬಗ್ಗೆ ಹೇಳ್ತಾ ಇದ್ದಾನೆ. ಶ್ರೀಕೃಷ್ಣ ಹಿಂದೆ ಯಾವ ರೀತಿ ಪಾಂಡವರನ್ನು ಉದ್ಧರಿಸಿದ್ದ ಅನ್ನುವಂಥದ್ದನ್ನು ಅರ್ಜುನ ಸ್ಮರಣೆ ಮಾಡಿಕೊಂಡು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾನೆ. ಇವತ್ತಿನ shrimadbhagavta ಶ್ಲೋಕಗಳು 1ನೇ ಸ್ಕಂದದ 15ನೇ ಅಧ್ಯಾಯದ 21, 22, 23ನೇ ಶ್ಲೋಕಗಳು.
ತದ್ವೈ ಧನುಸ್ತೈಷವಃ ಸರಥೋ ಹಯಾಸ್ತೆ ಸೋಹಂ ರಥೀಂದ್ರಪತಯೋ ಯತ ಆನಮಂತಿ ಸರ್ವಂ ಕ್ಷಣೇನ ತದಭೂದಸದೀಶರಿಕ್ತಂ ಭಸ್ಮನ್ಹುತಂ ಕುಹಕರಾದ್ಧಮಿವೋಪ್ತಮೂಷ್ಯಾಮ್.
ಈಗಲೂ ನನ್ನ ಬಳಿ ಅದೇ ಗಾಂಡೀವವಿದೆ, ಅದೇ ಬಾಣಗಳಿವೆ, ಅದೇ ಕುದುರೆಗಳು ಎಳೆಯುತ್ತಿರುವ ಅದೇ ರಥವಿದೆ. ರಾಜ ಮಹಾರಾಜರು ಗೌರವ ಸಲ್ಲಿಸುತ್ತಿದ್ದ ಆಗಿನಂತೆಯೇ ಈಗಲೂ ನಾನು ಅವುಗಳನ್ನು ಉಪಯೋಗಿಸುತ್ತಿದ್ದೇನೆ. ಆದರೆ ನನ್ನ ಕೃಷ್ಣ ಪ್ರಭುವಿಲ್ಲದೆ ಅವೆಲ್ಲವೂ ಕ್ಷಣ ಮಾತ್ರದಲ್ಲಿ ಶೂನ್ಯಪ್ರಾಯವಾಗಿ ಬಿಟ್ಟಿವೆ. ತುಪ್ಪವನ್ನು ಬೂದಿಯಲ್ಲಿ ಹೋಮ ಮಾಡಿದ ಹಾಗೆ, ಮಂತ್ರದಂಡವನ್ನಾಡಿಸಿ ಸಂಗ್ರಹಿಸಿದ ಹಣದ ಹಾಗೆ, ಬಂಜರು ನೆಲದಲ್ಲಿ ಬಿತ್ತಿದ ಬೀಜದ ಹಾಗೆ ಅವು ವ್ಯರ್ಥವಾಗಿವೆ. अब भी मेरे पास वो गांडीव है, वही बाणे, अश्वे भी वही, रथ भी पहले वाला ही है। राजा महाराज पहले गौरव देते थे, अभी भी उनको मैं उपयोग कर रहा हूँ, लेकिन मेरे कृष्ण प्रभु के बिना वो सब क्षण मात्र में शून्य प्राय हुआ है। घृत को भस्म में होम करने जैसे, इंद्रजाल से संग्रह किया धन जैसे, बंजर भूमि में डाला हुआ बीज जैसे व्यर्थ है। ಈಗಾಗಲೇ ಅನೇಕ ಸಾರಿ ಚರ್ಚಿಸಿರುವಂತೆ ಮನುಷ್ಯನು ಎರವಲಾಗಿ ಪಡೆದ ಗೌರವದಿಂದ ಉಬ್ಬಿ ಅಹಂಕಾರ ಪಡೆಯಬಾರದು. ಎಲ್ಲ ಶಕ್ತಿ ಸಾಮರ್ಥ್ಯಗಳು ಸರ್ವಮೂಲನಾದ ಪ್ರಭು ಶ್ರೀಕೃಷ್ಣನಿಂದಲೇ ಬಂದವು. ಅವನು ಎಲ್ಲಿಯವರೆಗೆ ಇಚ್ಛಿಸುತ್ತಾನೋ ಅಲ್ಲಿಯವರೆಗೆ ಮಾತ್ರ ಅವು ವರ್ತಿಸುತ್ತಿದ್ದು, ಅವನು ನಿಲ್ಲಿಸಿದಾಗ ನಿಂತು ಹೋಗುವಂತಹವು.
ವಿದ್ಯುದಾಗಾರದಿಂದ ಎಲ್ಲ ವಿದ್ಯುತ್ ಶಕ್ತಿ ಬರುತ್ತದೆ. ಅಲ್ಲಿ ವಿದ್ಯುತ್ ಸರಬರಾಜನ್ನು ನಿಲ್ಲಿಸಿದೊಡನೆ ಇಲ್ಲಿರುವ ಬಲ್ಬುಗಳೆಲ್ಲ ಪ್ರಯೋಜನರಹಿತವಾಗಿ ಬಿಡುತ್ತವೆ. ಪ್ರಭುವಿನ ಪರಮೋನ್ನತ ಸಂಕಲ್ಪವು ಕ್ಷಣ ಮಾತ್ರದಲ್ಲಿ ಶಕ್ತಿಯನ್ನು ಉತ್ಪಾದಿಸಬಲ್ಲದು, ಹಿಂತೆಗೆದುಕೊಳ್ಳಲೂಬಹುದು. ಭಗವಂತನ ಕೃಪೆಯು ಜೊತೆಯಲ್ಲಿಲ್ಲದ ಲೌಕಿಕ ಸಂಸ್ಕೃತಿಯು ಮಗುವಿನ ಆಟದ ಹಾಗೆ. ತಂದೆ ತಾಯಿಯರು ಆಟವಾಡಲು ಮಗುವನ್ನು ಎಲ್ಲಿಯವರೆಗೆ ಬಿಟ್ಟಿರುತ್ತಾರೋ ಅಲ್ಲಿಯವರೆಗೆ ಸರಿ. ಹಿಂದಕ್ಕೆ ಕರೆದೊಡನೆ ಮಗುವು ಆಟವನ್ನು ನಿಲ್ಲಿಸಿಬಿಡಬೇಕು. ಮನುಷ್ಯನ ನಾಗರಿಕತೆ ಹಾಗೂ ಅವನ ಎಲ್ಲ ಕಾರ್ಯ ಚಟುವಟಿಕೆಗಳೊಂದಿಗೆ ಭಗವಂತನ ಪರಮೋನ್ನತ ಕೃಪೆಯು ಜೊತೆಗೂಡಿರಬೇಕು. ಈ ದಿವ್ಯಾನುಗ್ರಹವಿಲ್ಲದೆ ಹೋದರೆ ಮಾನವನ ನಾಗರಿಕತೆಯಲ್ಲಿ ಕಾಣುವ ಯಾವುದೇ ಪ್ರಗತಿಯು ಶವಕ್ಕೆ ಮಾಡಿದ ಶೃಂಗಾರದ ಹಾಗೆ ವ್ಯರ್ಥ. ಮೃತ ಸಂಸ್ಕೃತಿ ಮತ್ತು ಅದರ ಚಟುವಟಿಕೆಗಳು ಬೂದಿಯಲ್ಲಿ ಹೋಮ ಮಾಡಿದ ಹಾಗೆ, ಮಂತ್ರವಾದಿಯು ದಂಡವನ್ನಾಡಿಸಿ ಹಣವನ್ನು ಸಂಗ್ರಹಿಸಿದ ಹಾಗೆ, ಬಂಜರು ನೆಲದಲ್ಲಿ ಬೀಜ ಬಿತ್ತಿದ ಹಾಗೆ ನಿಷ್ಪ್ರಯೋಜಕ ಎಂದು ಈ ಶ್ಲೋಕದಲ್ಲಿ ಹೇಳಿದೆ. ಮುಂದಿನ ಶ್ಲೋಕಗಳು 22 ಹಾಗೂ 23ನೇ ಶ್ಲೋಕಗಳು.
ರಾಜಂಸ್ತ್ವಯಾನುಪೃಷ್ಟಾನಾಂ ಸುಹೃದಾಂ ನ ಸುಹೃತ್ಪುರೇ ವಿಪ್ರಶಾಪವಿಮೂಢಾನಾಂ ನಿಘ್ನತಾಂ ಮುಷ್ಟಿಭಿರ್ಮಿಥಃ ವಾರುಣೀಂ ಮದಿರಾಂ ಪೀತ್ವಾ ಮದೋನ್ಮಥಿತಚೇತಸಾಂ ಆಜಾನತಾಮಿವಾನ್ಯೋನ್ಯಂ ಚತುಃ ಪಂಚಾವಶೇಷಿತಾಃ.
ಮಹಾರಾಜನೇ, ದ್ವಾರಕಾ ನಗರದಲ್ಲಿರುವ ನಮ್ಮ ಬಂಧು ಮಿತ್ರರನ್ನು ಕುರಿತು ನೀನು ಕೇಳಿದ್ದರಿಂದ ಹೇಳುತ್ತಿದ್ದೇನೆ. ಅವರೆಲ್ಲರೂ ಬ್ರಾಹ್ಮಣ ಶಾಪಕ್ಕೆ ಗುರಿಯಾಗಿ ಅಕ್ಕಿಯಿಂದ ತಯಾರಿಸಿದ ವಾರುಣಿಯನ್ನು ಯಥೇಚ್ಛವಾಗಿ ಕುಡಿದು ಅಮಲೇರಿ ದೊಣ್ಣೆಗಳನ್ನು ಹಿಡಿದು ಒಬ್ಬರಿಗೊಬ್ಬರು ಬಡಿದಾಡಿ ಎಲ್ಲರೂ ಪ್ರಾಣ ಬಿಟ್ಟರು. ನಾಲ್ಕೋ ಐದೋ ಜನರ ಹೊರತಾಗಿ ಮಿಕ್ಕವರೆಲ್ಲ ಈಗ ಸತ್ತು ಹೋಗಿದ್ದಾರೆ. महाराज, आपने द्वारका नगर के अपने बंधु मित्रों के बारे में पूछे तो मैं बोल रहा हूँ। अब वे सब ब्राह्मण शाप से मद्य को यथेच्छ पी के नशा से अपनों में झगड़ा करके सब प्राण त्याग किए। 4 या 5 जन के बिना अन्य सब मर चुके हैं अब।